ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಹಡಗಲಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮಂಜುನಾಥ್ ಜೈನ್ ಆಯ್ಕೆ. ಹೂವಿನಹಡಗಲಿ ಜೈನ್ ಸಮುದಾಯದಲ್ಲಿ ವಕೀಲ್ ಮಂಜುನಾಥ್ ಜೈನ್, ಸಂತೋಷ್ ಜೈನ್ ಸದ್ಯಕ್ಕೆ ಪ್ರಚಲಿತ ಹೆಸರುಗಳು. ಅಂದಹಾಗೆ ಮಂಜುನಾಥ್ ಜೈನ್ ಹಡಗಲಿ ಪುರಸಭೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಅ- ಅವಿರೋಧವಾಗಿ ಆಯ್ಕೆಯಾಗಿರುವುದು ಒಳ್ಳೆಯ ಬೆಳವಣಿಗೆ. ಎಂ ಪಿ ಪ್ರಕಾಶ್ ಸಭಾಂಗಣದಲ್ಲಿ ನಿನ್ನೆ ನಡೆದ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರ ಆಯ್ಕೆ ನಡೆದಿದೆ. ಪಟ್ಟಣಕ್ಕೆ ಬೇಕಾಗಿರುವ ಅಗತ್ಯ ಮೂಲ ಸೌಲಭ್ಯಗಳಾದ ಕುಡಿಯುವ ನೀರು, ಬೀದಿ ದೀಪಗಳು ಹಾಗೂ ಚರಂಡಿಗಳ ಸ್ವಚ್ಛತೆಗೆ ಹೆಚ್ಚಿನ ಗಮನ ನೀಡಲಾಗುವುದೆಂದು ಮಂಜುನಾಥ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಕೃಷ್ಣನಾಯಕ್ ಸೇರಿದಂತೆ ಎಸ್ ತಿಮ್ಮಣ್ಣ, ಐಗೋಳ್ ಸುರೇಶ್, ಚಂದ್ರನಾಯಕ್, ಹನುಮಂತಪ್ಪ ಅವರುಗಳು ಸದಸ್ಯರಾಗಿರುತ್ತಾರೆ. ಪುರಸಭಾ ಅಧ್ಯಕ್ಷರಾದ ಗಂಟಿ ಜಮಾಲಾಬಿ, ಉಪಾಧ್ಯಕ್ಷರಾದ ಸೊಪ್ಪಿನ ಮಂಜುನಾಥ್, ಮುಖ್ಯಾಧಿಕಾರಿ ಇಮಾಮ್ ಸಾಹೇಬ್ ಹಾಗೂ ವಾರ್ಡ್ಗಳ ಸದಸ್ಯರು ಹಾಜರಿದ್ದರು. ಸ್ನೇಹಕ್ಕೂ ಸೈ, ಸಮರಕ್ಕೂ ಸೈ ಎನ್ನುವ ಮಾತಿನಂತೆ ಮಂಜುನಾಥ್ ಜೈನ್ ಹೋರಾಟ ಮನೋಭಾವದ ವ್ಯಕ್ತಿ. ಅವರ ಅವಧಿ ಹಡಗಲಿ ಪಟ್ಟಣದ ಅಭಿವೃದ್ಧಿಗೆ ಸಹಕಾರಿಯಾಗಲಿ. ಇಬ್ಬನಿ ನ್ಯೂಸ್ ವತಿಯಿಂದ ಮಂಜುನಾಥ್ ಅವರಿಗೆ ಅಭಿನಂದನೆಗಳು.
ಆರೈಕೆ, ಅವರ ಒಲವು, ಅವರ ಪ್ರೀತಿ ನನ್ನ ಮೇಲೆ ಇದ್ದದ ಕಾರಣ ಇವತ್ತು ಈ ಸ್ಥಾನಮಾನ ನನಗೆ ಸಿಕ್ಕಿದೆ. ಅದರ ಜೊತೆಗೆ ಪಕ್ಷದ ಮಂಡಲ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರಾದಂಥ ಸಂಜೀವ್ ರೆಡ್ಡಿ ಅವರು, ಮಂಡಲ ಅಧ್ಯಕ್ಷರಾದಂಥ ಮಾನ್ಯ ಪೂಜಾರು ಮಲ್ಲಿಕಾರ್ಜುನ ಅವರು, ನನ್ನ ಎಲ್ಲ ಸ್ನೇಹಿತರು ಮತ್ತು ಎಲ್ಲ ಮಾಧ್ಯಮದವರು, ಇವರೆಲ್ಲರ ಹಾರೈಕೆ ಮೇರೆಗೆ ನಾನು ಇವತ್ತು ಈ ಸ್ಥಾನಕ್ಕೆ ಆ, ಬಂದಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅದರಲ್ಲಿ ಮೇನ್ ಮುಖ್ಯ ಕಾರಣ ನಮ್ಮ ಶಾಸಕರು ನನ್ನ ಮೇಲೆ ಅಪಾರ ವಿಶ್ವಾಸ ಇಟ್ಟು ನೀನು ಈ ಸ್ಥಾನ ವಹಿಸ್ಕೋಬೇಕು ಅನ್ನೋ ಒಂದು ಅಭಿಪ್ರಾಯ ತಿಳಿಸಿದ ಮೇರೆಗೆ ಅವರು ಇಷ್ಟಪಟ್ಟು ನನ್ನನ್ನು ಈ ಸ್ಥಾನಕ್ಕೆ ಆಯ್ಕೆ ಮಾಡಿದರು. ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.